ವೀಕ್ಷಕರೇ ನಮಸ್ಕಾರ. ಇವತ್ತು baduku kattona banni ತಂಡದಿಂದ netravathi ನದಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ NSS ವಿವಿಧ ಸಂಘ ಸಂಸ್ಥೆಗಳು ಕೂಡ ಈ ಒಂದು ತಂಡಕ್ಕೆ ಸಾಥನ್ನು ಕೊಡ್ತಾ ಇರುವಂತದ್ದು ಗಮನಿಸಬಹುದು. ಸುತ್ತಲೂ ಕೂಡ NSSನ ತಂಡದ ವಿದ್ಯಾರ್ಥಿಗಳು ಜೊತೆಗೆ ಸಂಘ ಸಂಸ್ಥೆಗಳ ಸದಸ್ಯರು ಕೂಡ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ತಾ ಇರುವಂತದನ್ನ ಮಾತನಾಡಿಸ್ತಾ ಹೋಗೋಣ. ಈ ಒಂದು ಕೆಲಸ ಹೇಗೆ ಅನಿಸ್ತಾ ಇದೆ ಯಾಕಂತ ಹೇಳಿದ್ರೆ, ಪ್ರಮುಖವಾಗಿ ಇಲ್ಲಿ ಬೇರೆ ಬೇರೆ ಕಡೆಗಳಿಂದ ಬರುವಂತಹ ಭಕ್ತಾದಿಗಳು ತಮ್ಮ ಬಟ್ಟೆಗಳನ್ನಾಗಿರ್ಬೋದು, ಪ್ಲಾಸ್ಟಿಕ್ ಚೀಲಗಳನ್ನಾಗಿರ್ಬೋದು, ಎಲ್ಲವನ್ನ ಎಸೆಯುವಂತಹ ಒಂದು ದೃಶ್ಯಗಳನ್ನು ನಾವು ಕಾಣ್ತಾ ಇರುವಂತದ್ದು. ಮಾತನಾಡ್ತಾ ಹೋಗೋಣ ಈ ಬಗ್ಗೆ ವಿದ್ಯಾರ್ಥಿಗಳು ಏನ್ ಮಾತನಾಡ್ತಾರೆ, ಏನ್ ಹೇಳ್ತಾರೆ, ಏನು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ಬನ್ನಿ. ಈಗ ಬೇರೆ ಬೇರೆ ಕಡೆಗಳಿಂದ ಬರುವಂತಹ ಯಾತ್ರಾರ್ಥಿಗಳು ಇಲ್ಲಿ ಬಟ್ಟೆಗಳನ್ನಾಗಿರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ಬಿಸಾಕಿ ಹೋಗ್ತಾರೆ.
ಹಾ.
ಸೊ ಈಗ ಅದೇ ನಾವು ಮಾಡುವಂತದನ್ನ ನಾವೇ ಈಗ ಕ್ಲೀನ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸೊ ಏನ್ ಅನ್ಸುತ್ತೆ, ಜೊತೆಗೆ ಏನು ಮೆಸೇಜ್ ಅನ್ನ ಕೊಡ್ತೀರಿ ಬರುವಂತ ಯಾತ್ರಾರ್ಥಿಗಳು ಯಾವ ರೀತಿಯಲ್ಲಿ ಪಾವಿತ್ರ್ಯತೆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿ?
ಚೆನ್ನಾಗಂತಿದೆ. ಎಲ್ರು ಕ್ಲೀನ್ ಅಂದ್ರೆ ಕ್ಲೀನೆಸ್ ಇಲ್ಲ, ನೋಡ್ಕೊಂತಿಲ್ಲ ಚೆನ್ನಾಗಿ.
ನಿಜ ನಿಜ ನಿಜ.
ಅಂದ್ರೆ ಎಲ್ರು ಈಗ ಇದೊಂದ್ ಮಾಡಿದ್ರೆ ಮುಂದೆ ಕೂಡ ಈ ತರ ಕ್ಲೀನ್ ಆಗಿ ಇರ್ಬೇಕಂತ ಮೋಟಿವ್ ಆಗ್ತಾರೆ ಎಲ್ರು.
ತಾವು ಬೇಸಿಕ್ಲಿ ಎಲ್ಲಿ ಅವರು ಸರ್?
ಬಳ್ಳಾರಿ ಅವರು.
ಬಳ್ಳಾರಿ ಅವರು. ಸೊ ಅಂದ್ರೆ ಹೇಳುವಂಥದ್ದು ಇಲ್ಲಿ ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಹಾಗಿದ್ರೆ ಮಾತ್ರ ನೀರು ಕೂಡ ಸ್ವಚ್ಛ ಇರುತ್ತೆ, ರೋಗ ರುಜಿನಗಳಿಂದ ದೂರ ಇರ್ತವೆ ಅಂತ ಹೇಳಿ.
ಹಾ ಹಾ, ಚೆನ್ನಾಗಿರ್ತದೆ.
Okay okay okay, thank you. Yes, ತಮ್ಮ ಹೆಸರು?
ಗಣೇಶ್ ಅಂತ.
ಓಕೆ, ಗಣೇಶ್ ಅವರು ಎಲ್ಲಿಂದ ಬರ್ತಾ ಇರೋದು? ಅಂಡ್ ಬೇಸಿಕ್ಲಿ ಎಲ್ಲಿ ಅವರಂತ?
ಬೇಸಿಕ್ ಅಂದ್ರೆ ಸ್ಪೋರ್ಟ್ಸ್ ಹಾಸ್ಟೆಲ್ ಸಿದ್ದವನ.
ಓಕೆ ಓಕೆ, ಯಾವಾಗ್ಲೂ ಓಡ್ತಾ ಇದ್ರಿ, ಇವತ್ತು ಕ್ಲೀನ್ ಮಾಡ್ತಾ ಇದ್ದೀರಿ, ಏನ್ ಅನ್ಸುತ್ತೆ?
ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ದೇಶ ನಾವು ಚೆನ್ನಾಗಿ ಇಟ್ಕೋಬೇಕು. ಆದ್ರಿಂದ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ dharmasthala ಕ್ಕೆ ಬರ್ತಾರೆ ಒಂದ್ ಭಕ್ತಿಯಿಂದ, ಆದ್ರೆ ಆ ಕಸನ ಇಲ್ಲೇ ಹಾಕ್ತಾರೆ. ಮೂಢನಂಬಿಕೆ, ನನ್ನ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿ ಕಸನ ಇಲ್ಲೇ ಹಾಕ್ತಾರೆ. ಆದ್ರೆ ಆ ಪಾಪ ಪರಿಹಾರ ಆಗಲ್ಲ, ಪಾಪ ಅವರು ಹೊತ್ಕೊಂಡು ಹೋಗ್ತಾರೆ ಈ ಕಸದಿಂದ. ಪ್ಲಾಸ್ಟಿಕ್ ಆಗ್ಲಿ, ಆ ಸೋಪಿನ ಕವರ್ ಆಗ್ಲಿ, ಶಾಂಪೂ ಕವರ್ ಆಗ್ಲಿ, ಎಲ್ಲದನ್ನು ಇಲ್ಲೇ ಹಾಕೋಗ್ತಾರೆ. ಆ ತರ ಮಾಡ್ಬಾರ್ದು. ಅವ್ರು ಸ್ವಲ್ಪ ಮೆಚೂರ್ ಆಗಿ ಥಿಂಕ್ ಮಾಡಿ ಈ ಕಸನೆಲ್ಲ ಡಸ್ಟ್ಬಿನ್ ಹಾಕೋಬೇಕು, ಕಸ ಜಾಸ್ತಿ ಮಾಡ್ಬಾರ್ದು. ಈಗ ಈ ದೇವಸ್ಥಾನ ನಾವು ಚೆನ್ನಾಗಿ ಇಟ್ಕೋಬೇಕು.
ನಿಜ ನಿಜ. ಈಗ ಏನು ಅಂತ ಹೇಳಿದ್ರೆ, ಒಂದ್ಸಲ ಹೇಳ್ತೀವಿ, ಮಾಧ್ಯಮದಲ್ಲಿ ಸುದ್ದಿ ಬರುತ್ತೆ, ಏನೋ ಕಾರ್ಯಕ್ರಮ ಆಗುತ್ತೆ, ಹೌದು. ಸೊ ಆಮೇಲೆ ಅದೇ ಪುನರಾವರ್ತನೆ ಆಗುತ್ತೆ. ಸೊ ಅಂತವ್ರಿಗೆ ಏನ್ ಹೇಳ್ತೀರಿ ತಾವು?
ಅಂಥವ್ರು ಏನಂತ ಹೇಳಿದ್ರೆ ಅವರಿಗೆ ಬೇಕಾಗಿರೋದು ಈಗಿನ ಸೋಷಿಯಲ್ ಮೀಡಿಯಾ ಏನಂತ ಹೇಳಿದ್ರೆ ಒಂದು ಕಸ ಹಾಕ್ತಾರೆ, ಫೋಟೋ ಹಾಕ್ತಾರೆ. ಆ ತರ ಆಗ್ಬಾರ್ದು. ಆ ಒಂದ್ ದಿನಕ್ಕೆ ಅದು ಸೀಮಿತವಾಗಿರ್ಬಾರ್ದು. ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಇದರಿಂದ ನಾವು ದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಕಸನ ಡಸ್ಟ್ಬಿನ್ ಹಾಕ್ಬೇಕು ಅಂತ ಸೂಚನೆ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹೇಳಿಕ್ಕೆ ಇಷ್ಟಪಡ್ತೀರಿ. ಎಸ್, ತಾವು ಹೇಗೆ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತೀರಿ ಮನೆಯಲ್ಲಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ?
ಮನೇಲಾಗಿರ್ಬೋದು, ಇದು ಪಂಚಾಯತಿಯಿಂದ ಹಸಿ ಕಸ ಮತ್ತೆ ಒಣ ಕಸ ಅಂತ ಕೊಡ್ತಾರೆ, ಅದನ್ನ ಮೇಂಟೈನ್ ಮಾಡ್ತೀವಿ. ನಮ್ಮ ಮನೇಲಿ ಸ್ವಲ್ಪ ತೋಟ ಇದೆ, ಉಳಿದಿದ್ದ ಕಸನೆಲ್ಲ ತೋಟ ಅಂದ್ರೆ ಹಸಿ ಕಸ, ಈಗ ಪ್ಲಾಸ್ಟಿಕ್ನೆಲ್ಲ ಒಂದ್ ಕಡೆ ಅದನ್ನ ತಗೋಗ್ತೀವಿ.
ಡ್ರೈ ಒಂದ್ ಪಂಚಾಯತ್ಗೆ ಬರುತ್ತೆ, ಅದು ತಗೊಂಡು ಹೋಗ್ತಾರೆ.
ಅದೇ
ಓಕೆ, ಈಗ ಹೊರಗಡೆ ಹೇಗೆ ಮೇಂಟೈನ್ ಮಾಡ್ತೀವಿ ತಾವು?
ಹೊರಗಡೆ ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ಚಾಕ್ಲೇಟ್ ಕವರ್ ತಿಂದ್ರು ಡಸ್ಟ್ಬಿನ್ ಹಾಕ್ತೀವಿ. ಅಥವಾ ಈಗ ನೋಡಿರ್ಬೋದು, ಕಾಲೇಜ್ ಮಕ್ಕಳು ಐಸ್ ಕ್ರೀಮ್ ತಿಂತ ಅಲ್ಲೇ ರೋಡಲ್ಲಿ ಹಾಕಿ ಹೋಗ್ತಾರೆ.
ನಿಜ ನಿಜ.
ಆ ಥರ ಮಾಡಬಾರ್ದು, ಡಸ್ಟ್ಬಿನ್ ಹಾಕ್ಬೇಕಂತ ಹೇಳಿ.
ಎಸ್, ಈಗ SDM ಕಾಲೇಜಿನ ಸ್ಪೋರ್ಟ್ಸ್ ವಿಭಾಗದ ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯದಲ್ಲಿದ್ದಾರೆ. netravathi ಯ ನದಿಯನ್ನ ಸ್ವಚ್ಛ ಮಾಡುವಂತ ಕಾರ್ಯದಲ್ಲಿ ನಿರತರಾಗಿರುವಂತದ್ದು. ಎಸ್, ಬಹಳಷ್ಟು ಹರಸಾಹಸ ಪಟ್ಟು ಕೆಲಸವನ್ನ ಮಾಡ್ತಿದ್ದಾರೆ. Because ನೋಡಿ, ತಮ್ಮ ಹೆಸರು?
ಗಂಗೋತ್ರಿ.
ಗಂಗೋತ್ರಿ. ಹೇಗೆ ಅನ್ಸುತ್ತೆ ಮೇಡಮ್ ಕೆಲಸ ಮಾಡೋದಕ್ಕೆ?
ಖುಷಿ ಆಗ್ತಿದೆ, ಅದೊಂದ್ ಚೂರು ಚೂರು ಕಷ್ಟನೂ ಆಗ್ತಿದೆ.
ಓಕೆ, ಈಗ ಈ ಸಮಸ್ಯೆಯನ್ನ ಉಂಟು ಮಾಡಿದವರು ಯಾರು, ಅವರಿಗೆ ಏನೊಂದು ಮೆಸೇಜ್ ಅನ್ನ ಕೊಡ್ತೀರಿ?
ತುಂಬಾ ಜನ ಗೊತ್ತಿದ್ರು ಈ ತರ ಮಾಡ್ತಾರೆ, ಮತ್ತೆ ಕೆಲವ್ರು ಗೊತ್ತಿಲ್ಲ ಅಂದ್ರೆ ಅವ್ರು ನಾವು ಇದನ್ನೆಲ್ಲ ಮಾಡಿ ತೋರಿಸಿದಾಗ ಇದನ್ನ ಮಾಡ್ಬಾರ್ದು ಅಂತ ತಿಳಿಸ್ಬೇಕು.
ಓಕೆ, ಹಾಗೆ ಹೇಳ್ತೀರಾ? ಸೊ ತಾವು ಯಾವ ರೀತಿ ಮನೆಯಲ್ಲಿರ್ಬೋದು, ಕಾಲೇಜುಗಳಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಯಾವ ರೀತಿ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತೀರಿ?
ನಾವು ಸ್ಪೋರ್ಟ್ಸ್ ಅವರೆಲ್ಲ ನೀಟಾಗಿ ಇಟ್ಕೊಳಕ್ ನಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿರ್ತಾರೆ.
ಸ್ವಚ್ಛತೆಯ ಪಾಠವನ್ನು ಹೇಳಿಕೊಡ್ತಾರೆ. ಎಸ್, ಇಲ್ಲಿ ಒಂದು ಅದು ಅಪ್ಲೈ ಆಗುತ್ತಲ್ಲ. ಒಂದು ಮೆಸೇಜ್ ಕೊಡ್ಬೇಕು ಎಲ್ಲರಿಗೂ, ಟೋಟಲ್ ಆಗಿ ಸಾರ್ವಜನಿಕರಿಗೆ, ಯಾತ್ರಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಎಲ್ಲರಿಗೂ
ನಮ್ ಪ್ಲೇಸ್ನ ನಾವು ನೀಟಾಗಿ ಇಟ್ಕೊಂಡ್ರೆ ನಾವು ಹೆಲ್ತಿ ಆಗಿರ್ತೀವಿ.
ಅಲ್ವಾ? ಎಸ್, ಒಳ್ಳೆ ಮೆಸೇಜ್. ತಮ್ಮ ಹೆಸರು?
ಅಮೃತ.
ಓಕೆ, ಯಾಕೆ ನರ್ವಸ್ ಆಗ್ತಿದ್ದೀರಾ?
ಇಲ್ಲ, ಮಾತಾಡಿ.
ಇಲ್ಲ. ಓಕೆ, ಈಗ ಏನಂತ ಹೇಳಿದ್ರೆ ಸ್ಪೋರ್ಟ್ಸ್ ವಿಭಾಗದಲ್ಲಿ ಇದ್ದೀರಿ, ಜೊತೆಗೆ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಕೂಡ ತಾವು ಅರಿವನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ತಿದ್ದೀರಿ, ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಯಾತ್ರಾರ್ಥಿಗಳಿಗೆ ಏನ್ ಮೆಸೇಜ್ ಅನ್ನ ಕೊಡ್ತೀರಿ?
ಏನಿಲ್ಲ, ಎಲ್ಲರೂ ಮನ್ಸು ಹೇಗ್ ಶುದ್ಧ ಆಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಬರ್ತಾರೆ, ನನ್ ಮನ್ಸ್ ಶುದ್ಧ ಆಗ್ಬೇಕು ಅಂತ ಹೇಳಿ.
ಹೌದು, ನಿಜ, ಸತ್ಯ,
ಆದ್ರೆ ಈ ತರ ಎಲ್ಲ ಅಂದ್ರೆ ಒಬ್ರಿಗೆ ಏನಂತಂದ್ರೆ ದೇವ್ರನ್ನ ಇಟ್ರೆ ನನ್ ಮನ್ಸ್ ಶುದ್ಧ ಆಗತ್ತೆ, ಬಟ್ಟೆ ಹಾಕಿದ್ರೆ ಶುದ್ಧ ಆಗತ್ತೆ ಅಂತ.
ಇದಾಗುತ್ತೆ.
ಅದ್ರ ಬದಲು ನಮ್ ಮನ್ಸ್ ಶುದ್ಧ ಆಗಿ ಇಲ್ಲಿ ಬಂದು ನೆಂದಿದ್ರೆ ಒಳ್ಳೇದಾಗುತ್ತೆ.
ಸ್ವಚ್ಛತೆಯನ್ನ ಕಾಪಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅಲ್ವಾ? ಸರ್, ಇವತ್ತು baduku kattona banni ಸೇವಾ ತಂಡ ಸೇರಿದಂತೆ NSS ಜೊತೆಗೆ ಸ್ಪೋರ್ಟ್ಸ್ ವಿಭಾಗದ ವಿದ್ಯಾರ್ಥಿಗಳು, SDM ಕಾಲೇಜಿನ ಎಲ್ಲರೂ ಕೂಡ ಸೇರಿಕೊಂಡು ಸ್ವಚ್ಛತೆಯನ್ನು ಮಾಡ್ತಿರುವಂತದ್ದು.
ಹೌದು ಹೌದು
ತ್ಯಾಜ್ಯವನ್ನ ಸ್ವಚ್ಛ ಮಾಡೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಹೇಳಿ ನಿಜವಾಗ್ಲೂ ಬೇಸರ ಆಗುತ್ತೆ.
ಹೌದು,
ನಾವೇ ಮಾಡುವಂತಹ ಇದನ್ನ ನಾವೇ ತೆಗೆಯುವಂತ ಕೆಲಸ ಆಗ್ತಾ ಇರುವಂತದ್ದು.
ಆಗ್ತಾ ಇದೆ.
ಏನ್ ಹೇಳ್ತೀರಿ ಸರ್ ಈ ಒಂದು ಇದಕ್ಕೆ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ?
ನಿಜವಾಗ್ಲು, ಯಾಕೆಂದ್ರೆ ಇಲ್ಲಿ ಕೆಲವರು ಬಟ್ಟೆಯನ್ನು ಯಾವ ರೀತಿ ಬಿಟ್ಟು ಹೋಗಿದ್ದಾರೆ ಅಂದ್ರೆ, ಆ ಬಟ್ಟೆಯಲ್ಲಿ ಮರುಳನ್ನು ತುಂಬಿಸಿ ಕಟ್ಟಿ ಇದ್ರೊಳಗೆ ಹಾಕಿ ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವರು ಹಾಗೆ ಬಿಟ್ರೆ ಅದು ನದಿಯಲ್ಲಿ ಹರ್ಕೊಂಡು ಹೋಗಿ ಒಂದ್ ಕಡೆ ಎಲ್ಲಾದ್ರೂ ಸೇರೋ ಚಾನ್ಸಸ್ ಇದೆ. ಬಟ್ ಇದು ಏನ ಮಾಡಿದಾರೆ ಅಂದ್ರೆ ಅಲ್ಲಲ್ಲೇ ಮರಳು ಕಟ್ಟಿ ಕೆಳಗೆ ಬಿಟ್ಬಿಟ್ಟಿದ್ದಾರೆ. ನಾನೀಗ ನೋಡಿದಾಗೆ ಅಯ್ಯಪ್ಪ ಭಕ್ತರ ಒಂದು ಯಾವ್ದು ಪಂಚೆ ಇದೆ, ಮತ್ತೆ ಅವರು ಧರಿಸುವಂತ ಮಾಲೆಗಳಿರ್ಬೋದು, ಇಲ್ಲ ಬೇರೆ ಬೇರೆ ವಸ್ತುಗಳು ಹೆಚ್ಚಿಂದೆಲ್ಲ ಇಲ್ಲೇ ಸಿಗ್ತಾ ಇದೆ, ರಾಶಿ ರಾಶಿಯಾಗಿ ಸಿಗ್ತಾ ಇದೆ.
ಹೌದು, ಚೀಲ ಅನ್ಸುತ್ತೆ.
ನಾನು ಯೋಚನೆ ಮಾಡಿದ್ದೆ ಇಷ್ಟೆಲ್ಲ ಗಲೀಜು ಇರ್ಲಿಕ್ಕಿಲ್ಲ ಅಂತ. ದೂರದಿಂದ ಕಂಡಾಗ ಇಲ್ಲ, ಸ್ವಲ್ಪ ಕ್ಲೀನ್ ಇದೆ ಅಂತ ಕಾಣ್ತದೆ. ಬಟ್ ಇದ್ರೊಳಗೆ ಇಳಿಯುವಾಗ ಗೊತ್ತಾಗುತ್ತೆ ಎಷ್ಟು ಗಲೀಜಿದೆ ಅಂತ.
ನಿಜ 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 ನಿಜ.
ಅದೇ ಎಲ್ರಿ ನಾವು ಹೇಳ್ಕೊಳ್ಳುವಂತ ಇಷ್ಟೇ, ನಿಮ್ದು ಏನೇ ಭಕ್ತಿ ಇದ್ರು ಬೇಕಾದ್ರೆ ಅಲ್ಲೊಂದು ಜಾಗದಲ್ಲಿ ಒಂದು ಬಕೆಟ್ ಇಟ್ಟಿದ್ದಾರೆ, ಒಂದು ಪ್ಲೇಸ್ ಇಟ್ಟಿದ್ದಾರೆ.
ಒಂದು ಪ್ಲೇಸ್ ಅಂತ ಇದೆ ಬಟ್ಟೆ ಹಾಕ್ಲಿಕ್ಕೆ ಅಂತ ಹೇಳಿ.
ಆ ಹಳೆ ಬಟ್ಟೆಯನ್ನು ಹಾಕುವಂತ ಜಾಗದಲ್ಲಿ ಹಾಕಿ, ನೀರಲ್ಲಿ ಬಿಡಬೇಡಿ. ಯಾಕೆಂದ್ರೆ ಕಷ್ಟ ಆಗ್ತದೆ. ಯಾಕೆಂದ್ರೆ ನೀವಿವತ್ತು ಶುದ್ಧ ಆಗಿ ಹೋಗ್ಬೋದು, ಮರುದಿವಸ ಬಂದು ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವವರು ನಾಳೆ ಗಲೀಜಿ ನೀರಲ್ಲಿ ರೋಗ ರುಜಿನಗಳನ್ನ ಹಿಡ್ಕೊಂಡು ಹೋಗುವಂತ ಸಂದರ್ಭ ಬರ್ತದೆ.
ನಿಜ. ನಿಜ, ರೋಗ ರುಜಿನಗಳಿಗೆ ಕಾರಣ.
ಪ್ರತಿಯೊಬ್ಬರಲ್ಲಿ ಮತ್ತೊಂದು ಸಲ ಕಳಕಳಿಯಲ್ಲಿ ಕೇಳ್ತಾ ಇದ್ದೇನೆ, ಇಂಥ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಕೇಳ್ತಾ, ಇನ್ನು ಮುಂದೆ ಆದ್ರೂ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ ಇದ್ದೇನೆ.
Okay, thank you.
ಧನ್ಯವಾದಗಳು.
ಹೆಸರು ಶಾರದಾ, ದೈಹಿಕ ಶಿಕ್ಷಣ ನಿರ್ದೇಶಕ, SDM college Ujire. ನನ್ನ ಒಂದು ಒಪಿನಿಯನ್ ಏನಂದ್ರೆ, ಮೊದಲು ಈ ಸ್ವಚ್ಛತಾ ವಿಷಯಕ್ಕೆ ಬಂದಾಗ ಅವರವರ ಮನಸ್ಸಿನಲ್ಲಿ ಬರಬೇಕು. ನಮ್ಮ ಮನಸ್ಸಲ್ಲಿ ಯಾವಾಗ ಬರ್ತದೆ ಆವಾಗ ಇಂಥ ಕಾರ್ಯಕ್ರಮಗಳು ನಡೆಯುವುದೇ ಇಲ್ಲ. ನಮ್ಮ ಮನಸ್ಸಲ್ಲಿ ನಾವು ಇನ್ನು ಬಿಸಾಡಬಾರ್ದು, ಅದರಿಂದ ಬೇರೆಯವರಿಗೆ ತೊಂದರೆ ಆಗ್ತದೆ. ನಮ್ಮ ಉಡುಪುಗಳು, ನಾವು ಬಿಸಾಡುವಂಥ ಸೋಪು, ಶಾಂಪು, ಇಂಥ ಪವಿತ್ರವಾದ ನದಿ ಇದು, ಇದನ್ನು ಇಷ್ಟು ಹಾಳು ಮಾಡಿದ್ದಾರೆ ಅಂದ್ರೆ ಪ್ರತಿಯೊಬ್ಬ ಭಕ್ತಾದಿಯು ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ಮನಸ್ಸಲ್ಲಿ ಮೊದಲು ಬಂದಾಗ ನಾವು ಈ ಪರಿಸ್ಥಿತಿ ಬರುದಿಲ್ಲ ಅನ್ನೋದು ನನ್ನ ಒಪಿನಿಯನ್.
ಎಸ್, ಈಗ ಅದೇ baduku kattona banni ತಂಡದ ಒಂದು ಸಾರಥ್ಯದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮ netravathi ನದಿಯನ್ನು ಸ್ವಚ್ಛ ಮಾಡುವಂತದ್ದು. ಯಾವತ್ತಾದ್ರೂ ಕೂಡ ಮನೆಯಲ್ಲಿ ಕ್ಲೀನಿಂಗ್ ಮಾಡಿರುವಂತದ್ದು ಇದೆಯಾ? ಇಲ್ಲಿನ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿ ಕಾಣ್ತಾ ಇದೆ ತಮ್ಗೆ?
ಮನೆಯಲ್ಲೆಲ್ಲ ಕ್ಲೀನಿಂಗ್ ಮಾಡಿದ್ವಿ. ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್.
ಮತ್ತೆ ಭಾರಿ ಕಲುಷಿತವಾಗಿತ್ತು. ಈಗ ನಾವು ಸ್ವಚ್ಛ ಮಾಡೋದ್ರಿಂದ ಸ್ವಲ್ಪ ಕ್ಲೀನ್ ಆಗ್ತದೆ. ಈಗ ಮುಂಬರುವ ಜನರುಗಳೆಲ್ಲ ಈ ತರ ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ಈಗ ನೋಡಿ ಬೇಸಿಗೆಗಾಲ, ಮಳೆಗಾಲದಲ್ಲೆಲ್ಲ ಮತ್ತೆ ಎಲ್ಲೋಗಿ ಮತ್ತೆ ಈ ಕಸ ಎಲ್ಲ ಎಲ್ಲೆಲ್ಲೋ ಹೋಗ್ತದೆ. ಅದಕ್ಕೆ ಸ್ವಲ್ಪ ಸ್ವಚ್ಛತೆ ಇರ್ಬೇಕು, ಜನರಿಗೂ ಕೂಡ ತಿಳುವಳಿಕೆ ಇರ್ಬೇಕು.
ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಸಲ ನಾವು ಹೇಳುದನ್ನ ಹೇಳ್ತಾನೆ ಇರ್ತೀವಿ, ಅವರು ಭಕ್ತರು ಬರುವಂತದ್ದು ಬಂದು ಮಾಡುವಂಥದ್ದು ಮಾಡ್ತಾನೆ ಇರ್ತಾರೆ, ಬಿಸಾಕುವಂಥದ್ದು, ಪ್ಲಾಸ್ಟಿಕ್ ಬಿಸಾಕುವಂಥದ್ದು ಮಾಡ್ತಾನೆ ಇರ್ತಾರೆ. ಸೊ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ಬೇಕು ಯುವ ಜನತೆ ಅಂತ ಹೇಳಿದ್ರೆ, ತಾವು ಒಬ್ಬ ಯುವ ಜನತೆಯಾಗಿ ಏನು ಮೆಸೇಜ್ ಅನ್ನ ಪಾಸ್ ಮಾಡ್ತೀರಿ?
ಮೆಸೇಜ್ ಏನಿಲ್ಲ, ಇಲ್ಲಿ ಯಾರಿಗಾರು ಗಾಡಿಗೆ ನಿಲ್ಸಿ ಫೈನ್ ಹಾಕ್ಸ್ಬೇಕು, ಇಲ್ಲಿದ್ರೆ ಇದು ಸರಿ ಆಗ್ಲಿಕ್ಕಿಲ್ಲ.
ಅಲ್ವಾ? ನಿಜ. ಅಂದ್ರೆ ಎಷ್ಟು ಅಂದಾಜು
ಇರೋ ಅಲ್ಲಿ ಗಟ್ಟೆ ತಂದಿಲ್ಲ ಬರ್ತಾರೆ, ಇಲ್ಲೆಲ್ಲ ಗಲೀಜ್ ಮಾಡಿ ಹೋಗ್ತಾರೆ.
ಸ್ವಚ್ಛತೆ ಅಂತ ಕಾಪಾಡುದಿಲ್ಲ
ಮತ್ ಅವ್ರು ಎಂತ ಮಾಡೋದು, ಫೈನ್ ಹಾಕ್ಬೇಕು. ಫೈನ್ ಹಾಕಿದ್ರೆ ಮಾತ್ರ ಸರಿ ಆಗ್ತದೆ, ಇಲ್ದಿದ್ರೆ ಆಗ್ಲಿಕ್ಕಿಲ್ಲ, ಬರೋದೇ ಇಲ್ಲ.
ಅಲ್ವಾ? ಬುದ್ಧಿ ಬರಲ್ಲ.
ಏನ್ ಮಾಡಿದ್ರು ಜನರು ಕೇಳುದಿಲ್ಲ.
ಒಳ್ಳೆ ಕೆಲಸ ಮಾಡ್ತಿದ್ದಾರೆ baduku kattona banni ಅವರ ಟ್ರಸ್ಟ್ ವತಿಯಿಂದ. ನಾವು ಕೂಡ ಕೈ ಜೋಡಿಸಿದೀವಿ ಇದಕ್ಕೆ. ತುಂಬಾ ಖುಷಿ ಆಗ್ತಿದೆ. ಇಂಥ ಒಳ್ಳೆ ಕೆಲಸದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದು ನಮಗೊಂಥರ ಖುಷಿ ಇದು. ಅದು dharmasthala ದ ಕೆಲಸ ಅಂದ್ರೆ ಅದು ಇನ್ನೂ ದೇವರ ಕೆಲಸ ಇದ್ದಂಗೆ.
ನಿಜ, ದೇವರ ಕೆಲಸ.
ಅದರಲ್ಲೂ ಈ ಮೂಢನಂಬಿಕೆನ ಜನ ಬಿಡ್ಬೇಕು ಸ್ವಲ್ಪ. ಆ ಮೂಢನಂಬಿಕೆಯಿಂದನೇ ಬಟ್ಟೆ ತಂದು ಅಣಿತಾರೆ. ಆ ಮೂಢನಂಬಿಕೆನ ಬಿಟ್ಟು ಬರೀ ದೇವರ ಭಕ್ತಿಗೋಸ್ಕರ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ.
ಆ ದಾರ ಕಟ್ಟುದು.
ಎಲ್ಲರೂ ಕೂಡ ನಮ್ಮ ಸ್ಪೋರ್ಟ್ಸ್ನವರಾಗಿರ್ಬೋದು, NSS ಆಗಿರ್ಬೋದು, ಎಲ್ಲಾ ಸ್ವಯಂ ಸೇವಕರು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ.
ನಿಜ.
ಅಲ್ಲಿ ಕೆಳಗೆ ಬರಬೇಕು.
ಎಲ್ಲರೂ ಕೂಡ ಎಲ್ಲರೂ ಒಳ್ಳೆ ಕೆಲಸಕ್ಕೆ ಭಾಗಿಯಾಗಿದ್ದಾರೆ ಅಂತ ತುಂಬಾ ಖುಷಿ ಆಗಿದೆ.
ಈ ಭಾಗದಲ್ಲಿ ಜಾಸ್ತಿ ಇದೆ ನೋಡಿ, ಅಲ್ಲಿ ಬಹಳಷ್ಟು ನಮ್ಮ NSS ಮತ್ತು ಸ್ಪೋರ್ಟ್ಸ್ ಹೆಣ್ಣು ಮಕ್ಕಳು ಬಹಳಷ್ಟು ನೀಲಿಕೆ ಅಂತ ಕೆಲಸ ಮಾಡ್ತಾರೆ.
baduku kattona banni ತಂಡದಿಂದ ತುಂಬಾ ಸಹಾಯ ಆಗಿದೆ ಎಲ್ಲರಿಗೂ ಕೂಡ.
ಅವರಿಗೆಲ್ಲ ಚಪ್ಪಾಳೆ ಹಾಕ್ಬೇಕು ನಾವು.
ಮೋಹನ್ ಕುಮಾರ್ ಸರಿಗೆ ತುಂಬಾ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಹೋಗೋಣ. ತಮ್ಮ ಹೆಸರು?
ಸ್ವಾತಿ.
ಯಾಕೆ ಮೇಡಮ್ ಇಷ್ಟು ಕೆಲಸ ಮಾಡ್ತೀರಿ, ಕ್ಯಾಮ್ರಾ ಮುಂದೆ ಬರೋದಕ್ಕೆ ಯಾಕೆ ಭಯ ಪಡ್ತೀರಿ?
ಸುಮ್ಮನೆ ಸರಿಯಾಗಲ್ಲ.
ಸರಿಯಾಗಲ್ಲ ಅಂತ ಹೇಳಿ. ಎಸ್, ಇವಾಗ ಏನಂತ ಹೇಳಿದ್ರೆ ತಾವು NSS ಅಲ್ಲಿ ಇರೋದಾ, ಸ್ಪೋರ್ಟ್ಸ್ ಅಲ್ಲಿ ಇರೋದಾ?
ಸ್ಪೋರ್ಟ್ಸ್ ಅಲ್ಲಿ ಇರೋದು, ಸ್ಪೋರ್ಟ್ಸ್.
ಸ್ಪೋರ್ಟ್ಸ್. ಎಸ್, ಯಾವಾಗ ಕೂಡ ಓಟ ಅನ್ನುವಂಥ ಲೈಫ್ ಅಲ್ಲಿ ಇರುತ್ತೆ. ಸೊ ಸ್ಪೋರ್ಟ್ಸ್ ಅನ್ನೇ ಅಪ್ಕೊಂಡಿರೋದ್ರಿಂದ ಈಗ dharmasthala netravathi ಯ ತಟದಲ್ಲಿ ಕ್ಲೀನ್ ಅನ್ನ ಮಾಡ್ತಾ ಇದ್ರಿ, ಹೇಗೆ ಅನ್ಸುತ್ತೆ? ಸೊ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಈ ಸಮಾಜಕ್ಕೆ ಅಂತ ಹೇಳಿದ್ರೆ ಏನ್ ಕೊಡ್ತೀರಿ?
ಇಲ್ಲಿ ಬರೋರು ತುಂಬಾ ಜನ ಕಸ ಹಾಕ್ತಾರೆ, ಅವರಿಗೆಲ್ಲ ಎಲ್ಲ ತರದ ಮೆಸೇಜ್ ಅನ್ನು ಕೊಡ್ಬೇಕು, ಎಲ್ಲ ತರದ್ರಲ್ಲೂ ಅವ್ರಿಗೆ ಸೂಚನೆಯನ್ನು ಕೊಡ್ಬೇಕು ಕಸ ಹಾಕ್ಬಾರ್ದು ಅಂತ. ಮತ್ ನಾವು ಕ್ಲೀನ್ ಮಾಡುವಾಗೆಲ್ಲ ತುಂಬಾ ಬೇರೆಯವ್ರು ಸ್ನಾನ ಮಾಡ್ತಿರುವಾಗ ಕಸ ಇರೋದ್ರಿಂದ ನಮ್ಗೆ ತುಂಬಾ ಗಲೀಜ್ ಅನ್ಸುತ್ತೆ.
ಗಲೀಜು ಅನ್ಸುತ್ತೆ,
ಹೌದು, ಅದಕ್ಕೆ ಬೇರೆಯವ್ರಿಗೆಲ್ಲ ಸೂಚನೆ ಕೊಡ್ಬೇಕು, ನಾವು ಈ ತರ ಹಾಕ್ಬಾರ್ದು, ಬೇರೆಯವ್ರಿಗೂ ಅದು ಸಮಸ್ಯೆ ಆಗುತ್ತೆ ಅಂತ.
ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಬೇಕಾಗುತ್ತೆ.
ಹೌದು, ಆ ತರ ಹಾಕ್ಬಾರ್ದು ಅಂತ.
ಎಸ್, ಇವಾಗ ಅವಾಗಲೇ ನಾವೆಲ್ಲ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ವಿ, ಒಂದು ಮೂಢನಂಬಿಕೆ ಅನ್ನುವಂತಿದೆ, ಬಟ್ಟೆ ಬರೆ ಬಿಸಾಕಿ ಹೋದ್ರೆ ನಮ್ಮ ಪಾಪ ಕಳೆಯುತ್ತೆ ಅಂತೇಳಿ. ಇದು ನಿಜವಾಗ್ಲೂ ಹೌದಾ? ನಂಬ್ತೀರಾ? ಎಜುಕೇಟೆಡ್ ಆಗಿ ನೀವು ಒಂದು ಮೆಸೇಜ್ ಅನ್ನು ಕೊಡ್ತೀರಿ, ಏನಂತ ಕೊಡ್ತೀರಿ ಮೆಸೇಜ್?
ಇಲ್ಲ ಇಲ್ಲ, ಈ ತರದ್ರಲ್ಲೆಲ್ಲ ನಂಬಿಕೆ ಇಲ್ಲ ನಂಗೆ. ಈ ತರ ಯಾವ್ದು ಅಲ್ಲ ಇದು. ಬಟ್ಟೆ ಎಲ್ಲ ಹಾಕುದ್ರಿಂದ ಅದು ನಂಬಿಕೆ ಎಲ್ಲ ನಮ್ಗೆ ಆ ಭಕ್ತಿ ಅಂತಂತದ್ದು ನಾವು ಸ್ನಾನ ಮಾಡಿ ಹೋದ್ರೇನೆ ಸಿಗುದು, ಆ ಬಟ್ಟೆ ಎಲ್ಲ ಬಿಸಾಡಿ ಹೋದ್ರೆ ಸಿಗುದಿಲ್ಲ.
ಸಿಗುದಿಲ್ಲ ಅಲ್ವಾ?
ಹೌದು.
ಸೊ ಓಕೆ, ಈಗ ಬೇರೆ ಕಡೆ ಎಲ್ಲ ಸ್ವಚ್ಛತೆಯನ್ನ ಮಾಡ್ತೀರಿ, ತಮ್ಮ ಮನೆಯಲ್ಲಿ ಇರ್ಬೋದು ಅಥವಾ ಹೊರಗಡೆ ತಾವುಗಳು ಹೋಗಿರುವಂತ ಸಂದರ್ಭದಲ್ಲಿ ಇರ್ಬೋದು, ಯಾವ ರೀತಿ ಸ್ವಚ್ಛತೆಯನ್ನ ಮೇಂಟೈನ್ ಮಾಡ್ತೀರಿ ಹೊರಗಡೆ ಎಲ್ಲ?
ಪ್ಲಾಸ್ಟಿಕ್ ಬೇರೆ, ಪೇಪರ್ ಬೇರೆ, ಹಸಿ ಕಸ ಬೇರೆ ಎಲ್ಲ ಹಾಕಿ ಸ್ವಚ್ಛತೆಯನ್ನು ಕಾಪಾಡ್ತೇವೆ. ಎಲ್ಲೇ ಆದ್ರೂ ಬಸ್ ಸ್ಟ್ಯಾಂಡ್ ಅಲ್ಲಾದ್ರೂ, ನಮ್ಮ ಮನೇಲಾದ್ರೂ, ಊರಲ್ಲಾದ್ರೂ, ಎಲ್ಲೇ ಆದ್ರೂ ಆ ತರನೇ ಕಸ ಎಲ್ಲ ಹಾಕಿ ಬೇರೆ ಬೇರೆ ಮಾಡ್ಬೇಕು.
ಒಳ್ಳೆ ಕೆಲಸವನ್ನ ಮಾಡ್ತಿದ್ರೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು.
Thank you.
ನಮಸ್ಕಾರ ಸರ್. ಈಗ ನಂದೊಂದು ಪ್ರಶ್ನೆ ಅಂತಂದ್ರೆ, ನೀವಿಲ್ಲಿಗೆ ಬೇರೆ ಕಡೆಯಿಂದ ಬಂದವರಲ್ವಾ? ಸೊ ಇಂತಹ ದೊಡ್ಡ ದೊಡ್ಡ ಕ್ಷೇತ್ರಗಳಿರ್ಬೋದು ಅಥವಾ ಬೇರೆ ಟೂರಿಸ್ಟ್ ಪ್ಲೇಸ್ಗಳಲ್ಲೇ ಇರ್ಬೋದು, ಅಲ್ಲಿನ ಸಾಮಾನ್ಯ ಜನರ ಅಂದ್ರೆ ಲೋಕಲೈಟ್ಸ್ ಜನರ ಸಮಸ್ಯೆ ಏನಂತಂದ್ರೆ, ಬೇರೆ ಕಡೆಯಿಂದ ಆ ಜಾಗಕ್ಕೆ ಬಂದವರು ಅಲ್ಲಿನ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದಿಲ್ಲ, ಅಂದ್ರೆ ತಾವು ತಂದಂತಹ ಕಸಗಳನ್ನ ಅಲ್ಲಿ ಇಲ್ಲಿ ಹಾಕಿ ಆ ಜಾಗದ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಇಲ್ಲಿಗೆ ಬೇರೆ ಕಡೆಯಿಂದ ಬಂದವರಾಗಿ ಇಲ್ಲಿ ಯಾವ ರೀತಿ ನೀವು ಸ್ವಚ್ಛತೆಯನ್ನ ಕಾಪಾಡಿಕೊಳ್ತಿದ್ದೀರಾ ಮತ್ತೆ ಇದಕ್ಕೆ ನೀವೊಂದು ಕೊಡುವಂತಹ ಸಜೆಷನ್ ಏನು ಎಂಬುದನ್ನ ನಮ್ಮ ಜೊತೆ ಹಂಚಿಕೊಳ್ಬಹುದಾ?
ಆ ಥರ ಎಲ್ಲ ಹಾಳು ಮಾಡಬಾರ್ದು ಮೇಡಮ್. ಧಾರ್ಮಿಕ ಸ್ಥಳ ಅಂದಮೇಲೆ ಎಲ್ಲರಿಗೂ ಒಂದೇ ಅಲ್ವಾ?
ಹೌದು.
ಆ ಥರ ಎಲ್ಲ ಹಾಳು ಮಾಡಬಾರ್ದು, ಅವರೇ ಸ್ವಚ್ಛತೆಯನ್ನು ಕಾಪಾಡಬೇಕು. ಆ ಥರ ಎಲ್ಲ ಹಾಳು ಮಾಡಬಾರ್ದು ಮೇಡಮ್.
ನೀವು ಯಾವ ರೀತಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ತಿದ್ದೀರಾ? ಅಂದ್ರೆ ನೀವು ಇಲ್ಲಿ ಏನಾದ್ರೂ ಒಂದು ಕಸ ಹಾಕುದಾಗಿರ್ಬೋದು ಅಥವಾ?
ಇಲ್ಲ ಮೇಡಮ್, ಡಸ್ಟ್ಬಿನ್ ಎಲ್ಲ ಇದೆ ಅಲ್ಲ, ಡಸ್ಟ್ಬಿನ್ ಯೂಸ್ ಮಾಡ್ಬೋದು. ಬೇರೆ ಆ ಥರ ಎಲ್ಲ ಬಟ್ಟೆಗಳು ಅವು ಇವೆಲ್ಲ ಎಲ್ಲಂದ್ರೆಲ್ಲ ಬಿಸಾಕಬಾರ್ದು. ಎಲ್ಲ ಕಡೆನೂ ಡಸ್ಟ್ಬಿನ್ ಅನ್ನೋದು ಇರುತ್ತೆ. ಅವರು ನಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಇಟ್ಕೊಬೇಕು ಮೇಡಮ್. ಎಲ್ಲರೂ ಸಹಾಯ ಮಾಡಿದ್ರೆ ಆ ಥರ ಎಲ್ಲ ಇದಾಗಲ್ಲ ಮೇಡಮ್.
Okay sir, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Lakshmi industries ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ Lakshmi industries 35 ವರ್ಷಗಳಿಂದ ಸೇವೆ ನೀಡುತ್ತಿದೆ.
ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ laxmi industries, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.